ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಭವ್ಯಗೌಡ, ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ಇದು ನಿಜವಾಗ್ಲೂ ಇಂಪಾರ್ಟೆಂಟ್ ವಿಡಿಯೋ, ಎಲ್ಲರೂ ನೋಡಬೇಕಾಗಿರೋ ವಿಡಿಯೋ. ಏನು ಗೊತ್ತಾ, ತ್ರಿವಿಕ್ರಮ್ ಆಗಲಿ ಭವ್ಯಗೌಡ ಆಗಲಿ ಅವರಿಗೆ ಅಂತ ಒಂದು ಕೆರಿಯರ್ ಇರುತ್ತೆ, ಸರಿನಾ? ಒಂದು ಕೆರಿಯರ್ ಅಂತ ಬಂದಾಗ ಭವ್ಯಗೌಡನ ಕೆರಿಯರು ಆಯಿತಾ ಮುಂದೆ ಬರಬೇಕು ಅಂತ ಅಂದ್ಕೊಳೋ ಫ್ಯಾನ್ಸ್ಗಳು, ಅದೇ ರೀತಿ ನಮ್ಮ ತ್ರಿವಿಕ್ರಮ್ ಅವರ ಒಂದು ಕೆರಿಯರಲ್ಲಿ ಅವ್ರು ಮುಂದೆ ಬರಬೇಕು ಅಂದ್ಕೊಳೋ ಫ್ಯಾನ್ಸ್ಗಳು ದಯವಿಟ್ಟು ಈ ವಿಡಿಯೋ ನೋಡಿ. ಯಾಕೆ ಅಂತಂದರೆ ಇವಾಗ ಭವ್ಯಗೌಡನ್ಗೆ ಸಪ್ರೇಟಾಗಿ ವಿಡಿಯೋ ಹಾಕಿದಾಗ ನೋಡುವಂತಹ ಪ್ರೇಕ್ಷಕರು ಆಯಿತಾ ಕಮ್ಮಿ ಆಗ್ತಾರೆ, ಆಯಿತಾ, ಫ್ಯಾನ್ಸ್ಗಳು ನೋಡೋದೇ ಇಲ್ಲ. ಅದೇ ರೀತಿ ತ್ರಿವಿಕ್ರಮ್ ಅವ್ರಿಗೆ ಅಂತೇಳಿ ಸಪ್ರೇಟಾಗಿ ವಿಡಿಯೋ ಹಾಕಿದಾಗ ಅವ್ರಿಗೂ ಕೂಡ ಫ್ಯಾನ್ಸು ನೋಡಲ್ಲ, ಆಯಿತಾ. ತ್ರಿವಿಕ್ರಮ್ ಭವ್ಯಗೌಡ ಇಬ್ಬರು ಒಟ್ಟಿಗೆ ಒಂದು ತ್ರಿವ್ಯ ಅನ್ನೋ ಒಂದು ಕಂಟೆಂಟ್ ಇಟ್ಕೊಂಡು, ಇಲ್ಲ ತ್ರಿವ್ಯ ಅಂತ ಒಂದು ಅವ್ರ ಬಗ್ಗೆ ಬರುವಂತಹ ಮಾಹಿತಿನ ನಾನು ನಿಮ್ಮ ಮುಂದೆ ಶೇರ್ ಮಾಡಿದಾಗ ಖಂಡಿತವಾಗ್ಲೂ ಅದಕ್ಕೆ ತುಂಬ ವ್ಯೂಸ್ ಬರುತ್ತೆ, ಲೈಕ್ಸ್ ಬರುತ್ತೆ, ಆಯಿತಾ. ಅದೇ ನಾವು ಆನೆಸ್ಟಾಗಿ ಆಯಿತಾ ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದು ಒಳ್ಳೆ ವಿಡಿಯೋ ಮಾಡಿದಾಗ, ಅದೇ ಭವ್ಯಗೌಡವ್ರ ಬಗ್ಗೆ ಒಂದು ಒಳ್ಳೆ ವಿಡಿಯೋ ಮಾಡಿದಾಗ ಖಂಡಿತವಾಗ್ಲೂ ಅದಕ್ಕೆ ವ್ಯೂಸು ಬರೋಲ್ಲ, ಲೈಕ್ಸು ಬರೋಲ್ಲ. ನಾನು ಇದರಲ್ಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಆನೆಸ್ಟಾಗಿ ಇಷ್ಟಪಡ್ತಾ ಇದ್ದೀನಿ. ನಾನು ಏನು ಇಷ್ಟಪಡ್ತಾ ಇದ್ದೀನಪ್ಪ ನಿಮಗೆ ಹೇಳೋಕ್ಕೆ ಅಂದರೆ, ದಯವಿಟ್ಟು ಓಕೆ, ತ್ರಿವ್ಯ ಅನ್ನೋದು ನಿಮಗೆ ಆ ಒಂದು ಬಾಂಡಿಂಗ್ ಇಷ್ಟ ಆಗಿದೆ, ಅವರಿಬ್ಬರ ಒಂದು ಕೆಮಿಸ್ಟ್ರಿ, ಅವರಿಬ್ಬರ ಒಂದು ಫ್ರೆಂಡ್ಶಿಪ್ಪು ಎಲ್ಲವೂ ಕೂಡ ನಿಮಗೆ ಇಷ್ಟ ಆಗಿದೆ, ಓಕೆ, ಎಲ್ಲದೂ ಕೂಡ ಫೈನ್. ಆದರೆ ದಯವಿಟ್ಟು ನಾನು ಎಲ್ಲ ಫ್ಯಾನ್ಸಿಗೂ ಹೇಳೋದೇನು ಗೊತ್ತಾ, ದಯವಿಟ್ಟು ಅವ್ರ ಕೆರಿಯರ್ಗೂ ಕೂಡ ನೀವು ಆಯಿತಾ ಸಪೋರ್ಟ್ ಮಾಡಲೇಬೇಕು. ಅವರಿಗೆ ಕೆರಿಯರ್ ಇಂಪಾರ್ಟೆಂಟ್ ಆಯಿತಾ. ಅದು ಭವ್ಯಗೌಡಗಾಗಲಿ ತ್ರಿವಿಕ್ರಮರಿಗಾಗಲಿ ಅದು ಕೆರಿಯರ್ ಅನ್ನೋದೇನಿದೆ ಅದು ತುಂಬ ಇಂಪಾರ್ಟೆಂಟು. ನನಗೆ ಭವ್ಯಗೌಡನ ಒಂದು ಕೆರಿಯರು ಯಾಕೆ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ ಅಂದರೆ, ನಿನ್ನೂ ಆಯಿತಾ ಮುಂದೆ ಬರೋಕ್ಕಿದೆ ಭವ್ಯಗೌಡವ್ರು. ಯಾಕೆಂದರೆ ಅವ್ರಿಗೆ ಒಂದು ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಗಬೇಕು, ಅವರಿಗೆ ಒಂದು ಒಳ್ಳೊಳ್ಳೆ ಪ್ರಾಜೆಕ್ಟಲ್ಲಿ ಅವರು ಮತ್ತೆ ಕಾಣಿಸ್ಕೋಬೇಕು, ಆಯಿತಾ. ಅವ್ರ ಪಾಪ ಅವ್ರಿಗೊಂದು ಸ್ವಂತ ಮನೆ ಇಲ್ಲ, ಒಂದು ಸ್ವಂತ ಕಾರಿಲ್ಲ, ಅವ್ರಿನ್ನೂ ಫೈನಾನ್ಷಿಯಲಾಗಿ ಸ್ಟೇಬಲ್ ಇಲ್ಲ, ಇಡೀ ಫ್ಯಾಮಿಲಿಯ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ ಭವ್ಯಗೌಡ, ಆಯಿತಾ. ಅಂಥ ಒಂದು ಹೆಣ್ಣುಮಗಳಿಗೆ ಕೆರಿಯರಿಗೆ ನೀವು ಸಪೋರ್ಟ್ ಮಾಡಿದಾಗ ಖಂಡಿತವಾಗ್ಲೂ ಆಯಿತಾ ನೀವು ಆಯಿತಾ ಇಷ್ಟು ದಿನ ಭವ್ಯಗೌಡಗೆ ಸಪೋರ್ಟ್ ಮಾಡಿದ್ದಕ್ಕೆ ಒಂದು ವ್ಯಾಲ್ಯೂ ಸಿಗುತ್ತೆ, ಅದಕ್ಕೊಂದು ನಿಜವಾಗ್ಲೂ ಕೂಡ ಒಂದು ಗೌರವ ಸಿಗುತ್ತೆ ಅಂತೀನಿ. ಅದೇ ರೀತಿ ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬಂದರೆ, ತ್ರಿವಿಕ್ರಮ್ ಅವರೇ ಹೇಳಿರೋ ರೀತಿ ಸ್ವಲ್ಪ ಫೈನಾನ್ಷಿಯಲಿಯಾಗಿ ಅವರಿಗೆ ಆಯಿತಾ ಸಾಲಗಳಿದ್ದಾವೆ, ಅಂದರೆ ಲೋನ್ ಇದೆ ಅಂತ ಅವರೇ ಹೇಳಿದ್ದಾರೆ ತ್ರಿವಿಕ್ರಮ್ ಅವರು. ಅದಲ್ಲದೆ ಆ ಲೋನ್ ಕಟ್ಟುವಂತಹ ಜವಾಬ್ದಾರಿ ನನ್ನ ಮೇಲಿದೆ, ನಾನು ಕೂಡ ಏನೋ ಒಂದು ಫೈನಾನ್ಷಿಯಲಿಯಾಗಿ ಸೆಟ್ಲ್ ಆಗಿಲ್ಲ, ನನಗೂ ಕೂಡ ಮನೆ ಇಲ್ಲ, ಏನಿಲ್ಲ, ನಾನು ಮದುವೆ ಆಗಬೇಕು ಅಂತಂದರೆ ಏನಾದರೂ ಒಂದು ನಾನು ನನ್ನ ಕೆರಿಯರ್ನ ರೂಪಿಸ್ಕೋಬೇಕು ಅಂತ ಅವರು ಪಾಪ ತುಂಬ ಮನದಾಳನ್ನ ಮಾತಾಡಿದ್ದಾರೆ. ಯಾರು ನಮ್ಮಂಥವ್ರಿಗೆ ಕರೆದು ಒಂದು ಆಯಿತಾ ಒಂದು ಆಪರ್ಚುನಿಟಿನ ಕೊಡಲ್ಲ, ಏನು ಸಿಗುತ್ತೋ ಅದನ್ನು ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮನ್ನು ಕರೆದು ಓಕೆ ನನಗೆ ಒಂದು ಒಳ್ಳೆ ಆ್ಯಕ್ಟಿಂಗ್ ಗೊತ್ತಿದೆ ಅಂತ ತಕ್ಷಣ ಓಕೆ ನನ್ನ ಕರ್ಕೊಂಡೋಗಿ ಯಾರು ಏನು ಹೀರೋ ಮಾಡಲ್ಲ, ಅದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ ತ್ರಿವಿಕ್ರಮ್ ಅವರು. ಹಾಗಾಗಿ ತ್ರಿವಿಕ್ರಮ್ ಅವರು ಕೆರಿಯರಲ್ಲಿ ಮುಂದೆ ಬರಬೇಕು, ಅವ್ರು ಏನಾದರೂ ಒಂದು ಫ್ಯೂಚರಲ್ಲಿ ಅಚೀವ್ ಮಾಡಬೇಕು ಅಂದರೆ ದಯವಿಟ್ಟು ಇಂಡಿವಿಜುವಲ್ ಆಗಿ ತ್ರಿವಿಕ್ರಮ್ ಅವ್ರನ್ನೂ ಸಪೋರ್ಟ್ ಮಾಡಿ. ನಾನು ಹೇಳೋದು ಏನು ಗೊತ್ತಾ, ತ್ರಿವಿಕ್ರಮ್ ಅವ್ರದ್ದು ಒಂದು ಇಂಪಾರ್ಟೆಂಟ್ ವಿಷಯನ ನಾನು ಆಯಿತಾ ಒಂದು ವಿಡಿಯೋ ಹಾಕಿ, ಒಂದು ಇಂಪಾರ್ಟೆಂಟ್ ವಿಷಯ ಅದು ತ್ರಿವಿಕ್ರಮ್ ಅವರ ಏನು ಒಂದು ಮುದ್ದು ಸೊಸೆ ಸೀರಿಯಲ್ ಇದೆ ಆಯಿತಾ, ಅದ್ರ ಬಗ್ಗೆ ನಾನು ಒಂದು ಇಂಪಾರ್ಟೆಂಟ್ ವಿಷಯ ಹಾಕಿದ್ದೆ. ಅದನ್ನು ಯಾರೂ ನೋಡಲೂ ಇಲ್ಲ, ಅದನ್ನು ಎನ್ಕರೇಜು ಮಾಡಲಿಲ್ಲ, ಅದಕ್ಕೆ ಅಟ್ಲೀಸ್ಟ್ ಅದರಲ್ಲಿ ಏನು ವಿಷಯ ಹೇಳಿದ್ದೀನಿ ಅನ್ನೋದು ಒಂದು ಕಮೆಂಟ್ನು ಕೂಡ ಮಾಡಲಿಲ್ಲ. ದಯವಿಟ್ಟು ಆ ವಿಡಿಯೋನ ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ. ಯಾಕೆಂದರೆ ನಾನು ಅದರಲ್ಲೊಂದು ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ನಾನು ಆ ವಿಡಿಯೋ ಮಾಡಿದ್ದೆ. ಅಂದರೆ ಏನು ಮುದ್ದು ಸೊಸೆ ಸೀರಿಯಲ್ ಇದೆಯಲ್ಲ, ಅದರಲ್ಲಿ ನಮ್ಮ ತ್ರಿವಿಕ್ರಮ್ ಅವರ ಒಂದು ಪಾತ್ರ ಏನಿದೆ ಅದಕ್ಕಷ್ಟು ಒಂದು ಗತ್ತಿದೆ. ಯಾಕೆಂತಂದರೆ ಆ ಪಾತ್ರಕ್ಕೆ ಅಷ್ಟು ವೆಯ್ಟ್ ಇದೆ. ಅದಲ್ಲದೆ ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ ಈ ಒಂದು ಸೀರಿಯಲ್ಗೆ ತಗೊಂತಿರುವ ಸಂಭಾವನೆ ಬಂದು ಒಂದು ಹೀರೋ ತಗೊಳ್ಳುವಂಥ ಒಂದು ಸಂಭಾವನೆ ತಗೊಳ್ತಾ ಇದ್ದಾರೆ. ಅದಲ್ಲದೆ ಆ ಒಂದು ಮುದ್ದು ಸೊಸೆ ಸೀರಿಯಲ್ ಏನಿದೆ ತುಂಬ ಹಳ್ಳಿಯ ಸೊಗಡನ್ನು ಹೊಂದಿರುವಂಥ ಸೀರಿಯಲು. ಅದರಲ್ಲಿ ಹೀರೋ ಆಗಿರುವಂಥ ನಮ್ಮ ತ್ರಿವಿಕ್ರಮ್ ಅವರು ಒಂದು ಹಳ್ಳಿ ಸೊಗಡಿನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಶೂಟಿಂಗ್ ನಡೀತಾ ಇದೆ. ನಮ್ಮ ತ್ರಿವಿಕ್ರಮ್ ಅವರಿಗೊಂದು ಸೂಪರ್ ಡೂಪರ್ ಪ್ರೋಮೋ ಆಯಿತಾ ರೆಡಿಯಾಗಿದೆ ಅಂತೇಳಿ ನಾನೊಂದು ವಿಡಿಯೋ ಮಾಡಿದ್ದೆ, ಯಾರೂ ನೋಡಲಿಲ್ಲ ಆಯಿತಾ. ಅದೇ ರೀತಿ ಭವ್ಯಗೌಡವ್ರಿಗೆ ಆಯಿತಾ ಸಪ್ರೇಟಾಗಿ ನಾನು ಭವ್ಯಗೌಡರ ಬಗ್ಗೆ ಏನಾದರೂ ಒಂದು ಹೇಳಿದಾಗ ಆಯಿತಾ ಅದಕ್ಕೂ ಕೂಡ ನೀವು ರೆಸ್ಪಾನ್ಸ್ ಮಾಡಲ್ಲ. ನಾನು ಹೇಳ್ತಿರೋದು ಏನು ಗೊತ್ತಾ, ದಯವಿಟ್ಟು ಅವರ ಕೆರಿಯರಿಗೆ ಸಂಬಂಧಪಟ್ಟ ವಿಡಿಯೋಗಳು ಮಾಡಿದಾಗ ದಯವಿಟ್ಟು ಅದಕ್ಕೆ ನೀವು ಲೈಕ್ ಮಾಡಿ, ಅದಕ್ಕೆ ನೀವು ಕಮೆಂಟ್ ಮಾಡಿ ಅಂತ. ಏಕೆಂತಂದರೆ ಆ ಅಂತ ಒಂದು ವಿಡಿಯೋಗಳು ರೀಚ್ ಆಗ್ತವೆ. ಅದು ರೀಚ್ ಆದಾಗ ಅವರಿಗೊಂದು ಒಂದು ಸ್ಟೆಪ್ ಅವ್ರ ಮೇಲೋಗೋಕ್ಕೆ ಅವ್ರಿಗೊಂದು ಕಾರಣ ಆಗುತ್ತೆ. ಯಾಕೆಂದರೆ ಅದು ತ್ರಿವಿಕ್ರಮ್ ಆಗಲಿ ಭವ್ಯಗೌಡ ಆಗಲಿ ಆಯಿತಾ, ನಾವು ಅವ್ರನ್ನ ಬರೀ ಆಯಿತಾ ವ್ಯೂಸಿಗೋಸ್ಕರವಾಗಿ ಉಪಯೋಗಿಸ್ಕೊಂತಿದೀವಿ ಅನ್ನೋ ಒಂದು ಇದು ನಮಗಿರಬಾರ್ದು. ಅವರ ಒಂದು ಕೆರಿಯರ್ನ ನಾವು ಸಪೋರ್ಟ್ ಮಾಡಿದಾಗ ಅಟ್ಲೀಸ್ಟ್ ನಮಗೊಂದು ಆಯಿತಾ ನಮ್ಮ ಮನಸ್ಸಾಕ್ಷಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಆಯಿತಾ. ಅದು ತ್ರಿವಿಕ್ರಮ್ ಅವರ ಒಂದು ಕೆರಿಯರಿಗೆ ನಮ್ಮ ಕಡೆಯಿಂದ ಒಂದು ಕಾಂಟ್ರಿಬ್ಯೂಟು, ಅದೇ ರೀತಿ ಭವ್ಯಗೌಡ ಅವರ ಒಂದು ಕೆರಿಯರಿಗೆ ನಮ್ಮ ಕಡೆ ಒಂದು ಕಾಂಟ್ರಿಬ್ಯೂಟ್ ಮಾಡಿದಾಗ ನಮಗೊಂದು ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಯಾಕೆ ಅಂತಂದರೆ ಯಾರಾದರೂ ಒಂದು ಕೆರಿಯರಲ್ಲಿ ಮುಂದೆ ಬರ್ತಾ ಇದ್ದಾರೆ ಅಂದಾಗ ಅವರಿಗೋಸ್ಕರ ನಾವು ವಿಡಿಯೋ ಮಾಡಿ ಹಾಕಿದಾಗ ಅಟ್ಲೀಸ್ಟ್ ನಮಗೆ ಓಕೆ, ನಾವು ಅವರಿಗೆ ಓಕೆ, ನಾವು ಇಷ್ಟು ದಿನ ನಾವು ಅವರಿಗೆ ವಿಡಿಯೋಗಳು ಹಾಕ್ತಾ ಇದ್ದು ಓಕೆ ಅವರು ಒಂದು ಕೆರಿಯರ್ಗೂ ನಾವು ಸಪೋರ್ಟ್ ಮಾಡೋಣ ಅಂತ ನಾನು ವಿಡಿಯೋಗಳು ಹಾಕೋದು ಆಯಿತಾ. ಅದು ತ್ರಿವಿಕ್ರಮ್ ಅವ್ರ ಬಗ್ಗೆ ಆಗಲಿ ನಮ್ಮ ಭವ್ಯಗೌಡ ಬಗ್ಗೆ ಆಗಲಿ. ಯಾಕೆಂದರೆ ನಾನು ಇಂಡಿವಿಜುವಲಾಗಿ ಒಂದೊಂದ್ಸರಿ ವಿಡಿಯೋ ಹಾಕೋದು ಯಾಕೆ ಅಂತಂದರೆ ತ್ರಿವಿಕ್ರಮ್ ಅವ್ರಿಗೂ ಅಪರ್ಚುನಿಟಿ ಸಿಗಬೇಕು, ಅದೇ ರೀತಿ ನಮ್ಮ ಭವ್ಯಗೌಡನು ಕೂಡ ಅಪರ್ಚುನಿಟಿ ಸಿಗಬೇಕು. ಇದು ನನ್ನ ಒಂದು ಆಸೆ. ಯಾಕೆ ಅಂತಂದರೆ ಯಾವಾಗಲೂ ಅಷ್ಟೇ ಸ್ವಾರ್ಥಕ್ಕೋಸ್ಕರವಾಗಿ ಯಾರನ್ನೂ ಬಳಸಿಕೊಳ್ಳುವಂತಹ ಮನೋಭಾವ ನಂದಲ್ಲ. ಯಾರನ್ನೂ ಕೂಡ ನಾನು ಸ್ವಾರ್ಥಕ್ಕೋಸ್ಕರವಾಗಿ ಬಳಸ್ಕೊಳಲ್ಲ ನಾನು ಆಯಿತಾ. ಅವರ ಬಗ್ಗೆ ನಾನು ಒಳ್ಳೆಯದನ್ನು ಹೇಳ್ತೀನಿ, ಕೆಟ್ಟದನ್ನು ಹೇಳ್ತೀನಿ. ಅದಲ್ಲದೆ ಅವರ ಕೆರಿಯರ್ ವಿಷಯ ಬಂದಾಗ, ಅವರ ಲೈಫ್ ವಿಷಯ ಬಂದಾಗ, ಅವರ ಫ್ಯಾಮಿಲಿ ವಿಷಯ ಬಂದಾಗ ತುಂಬ ಜಾಗ್ರತೆಯಾಗಿ ವಿಡಿಯೋ ಮಾಡ್ತೀನಿ. ಯಾಕೆಂತಂದರೆ ಅವರ ಒಂದು ಮುಂದಿನ ಕೆರಿಯರಿಗೆ ಆಯಿತಾ ನಾವು ಅಟ್ಲೀಸ್ಟ್ ನಮ್ಮ ಕಡೆಯಿಂದ 1% ಏನಾದರೂ ಮಾಡಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ನಾನು ಯಾರದೇ ಆಗಲಿ, ಅದು ಮೋಕ್ಷಿತಂದಾಗಲಿ, ತ್ರಿವಿಕ್ರಮ್ ಆಗಲಿ, ಭವ್ಯಗೌಡ, ಐಶ್ವರ್ಯ ಶಿಶಿರ್ ಯಾರೇ ಆಗಲಿ, ಅವ್ರ ಕೆರಿಯರ್ ವಿಷಯ ಬಂದಾಗ ನಿಜವಾಗ್ಲೂ ಅವ್ರಿಗೆ ತುಂಬ ತುಂಬ ಇಂಪಾರ್ಟೆನ್ಸ್ ಕೊಡ್ತೀನಿ ನಾನು. ಅಂದರೆ ಆ ಕೆರಿಯರ್ ಬಗ್ಗೆ ನಾನು ತುಂಬಾ ಹೇಳ್ತೀನಿ, ಅದು ಇನ್ಕ್ಲೂಡಿಂಗ್ ಚೈತ್ರ ಕುಂದಾಪುರ ಅವ್ರ ಬಗ್ಗೆನೂ ಕೂಡ ತುಂಬಾ ಹೇಳ್ತೀನಿ. ಒಂದು ಕೆರಿಯರ್ ಬಂದಾಗ ಅವರಿಗೆ ನಮ್ಮ ಕಡೆಯಿಂದ ಸಪೋರ್ಟ್ ಮಾಡಲೇಬೇಕು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಓಕೆ, ತ್ರಿವ್ಯಾಗೆ ಲಕ್ಷಾಂತರ ಫ್ಯಾನ್ಸ್ ಇದ್ರೆ ತ್ರಿವ್ಯಾ ಬಾಂಡಿಗೆ ನೀವೆಲ್ಲರೂ ಆಯಿತಾ ತುಂಬಾ ಪ್ರೀತಿ ಮಾಡ್ತೀರಾ, ತ್ರಿವ್ಯಾ ತ್ರಿವ್ಯಾ ಅಂತೇಳಿ ಎಲ್ಲ ಕಡೆ ಕೂಗು ಕೇಳಿಸ್ತಾ ಇದೆ. ಓಕೆ, ಅದೆಲ್ಲದು ಫೈನ್. ಆದರೆ ಇಂಡಿವಿಜುವಲಾಗೂ ಕೂಡ ಅವ್ರನ್ನ ಸಪೋರ್ಟ್ ಮಾಡಿ. ಏಕೆಂದರೆ ನೀವು ನಂಬ್ತಿರೋ ಇಲ್ವೋ ಆಯಿತಾ, ತ್ರಿವಿಕ್ರಮ್ಗೆ ಅಂತ ಒಂದು ಫ್ಯಾನ್ಸ್ ಇರ್ತಾರೆ, ಅವರು ಆಯಿತಾ ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ ಆಯಿತಾ. ನಾವು ಯಾವಾಗಲೂ ಕೂಡ ತ್ರಿವ್ಯಾ ಅನ್ನೋ ಒಂದು ವಿಡಿಯೋನೇ ಹಾಕಿದಾಗ ಅವ್ರಿಗೆ ಬೇಜಾರಾಗುತ್ತೆ. ಅಲ್ಲ ಮೇಡಮ್, ತ್ರಿವಿಕ್ರಮ್ ಅವ್ರ ಕೆರಿಯರ್ ಬಗ್ಗೆ ನೀವು ಯಾವುದು ವಿಡಿಯೋ ಮಾಡೋದೇ ಇಲ್ವಲ್ಲ ಮೇಡಮ್. ಓಕೆ, ಮುದ್ದು ಸೊಸೆ ಶೂಟಿಂಗ್ ನಡೀತಾ ಇದೆ ಮೇಡಮ್, ಸೂಪರ್ ಡೂಪರಾಗಿ ನಡೀತಾ ಇದೆ ಮೇಡಮ್ ಆಯಿತಾ. ಅದರಲ್ಲಿ ಅವರು ಹಳ್ಳಿ ಹುಡುಗನಾಗಿ ಹಳ್ಳಿಯ ಇದನ್ನಾಗಿ ಸೂಪರಾಗಿ ಕಾಣಿಸ್ಕೊಂತಿದ್ದಾರೆ ಮೇಡಮ್, ಅದ್ರ ಬಗ್ಗೆ ಯಾಕೆ ವಿಡಿಯೋ ಮಾಡಲ್ಲ ಅಂತಾರೆ. ಓಕೆ, ಆಹಾ, ತ್ರಿವಿಕ್ರಮ್ ಅವ್ರ ಫ್ಯಾನ್ಸಿಗೋಸ್ಕರ ನಾನು ವಿಡಿಯೋ ಮಾಡಿದರೆ ಈ ಕಡೆ ಭವ್ಯ ಫ್ಯಾನ್ಸು ತ್ರಿವ್ಯಾ ಫ್ಯಾನ್ಸ್ ಅದನ್ನು ನೋಡಲ್ಲ. ಓಕೆ, ಭವ್ಯ ಗೌಡಗೋಸ್ಕರವಾಗಿ ನಾನು ವಿಡಿಯೋ ಮಾಡಿದರೆ ಈ ಕಡೆ ತ್ರಿವ್ಯಾ ಫ್ಯಾನ್ಸ್ ನೋಡಲ್ಲ. ನಾನು ಏನು ಹೇಳಕ್ಕೆ ಬರ್ತಿದ್ದೀನಿ ಅಂದರೆ, ದಯವಿಟ್ಟು ತ್ರಿವ್ಯಾ ಅನ್ನೋದನ್ನು ಸಪೋರ್ಟ್ ಮಾಡಿ, ತ್ರಿವ್ಯಾ ಬಾಂಡಿಂಗ್ನೂ ಸಪೋರ್ಟ್ ಮಾಡಿ. ಅದೇ ರೀತಿ ಭವ್ಯ ಗೌಡ ಅಂತ ಬಂದಾಗ ಭವ್ಯ ಗೌಡಗಳು ವಿಡಿಯೋನೂ ನೋಡಿ ಅವರಿಗೂ ಸಪೋರ್ಟ್ ಮಾಡಿ. ಅದೇ ರೀತಿ ತ್ರಿವಿಕ್ರಮ್ ಅವ್ರದ್ದು ವಿಡಿಯೋಸ್ ಬಂದಾಗ, ತ್ರಿವಿಕ್ರಮ್ ಅವ್ರ ಕೆರಿಯರಿಗೆ ಸಂಬಂಧಪಟ್ಟ ವಿಡಿಯೋಗಳು ಬಂದಾಗ ಖಂಡಿತವಾಗೂ ಅದಕ್ಕೂ ಸಪೋರ್ಟ್ ಮಾಡಿ ಅಂತೀನಿ. ಅದಲ್ಲದೆ ಏನು ನಮ್ಮ ಭವ್ಯಗೌಡರು ಹಂಪೆ ಉತ್ಸವಕ್ಕೆ ಹೋಗಿದ್ರಲ್ಲ, ನೀವು ನಂಬ್ತಿರೋ ಇಲ್ವೋ, ಸೀರಿಯಸ್ ಆಗಿ ಹೇಳ್ತೀನಿ, ನಮ್ಮ ಭವ್ಯಗೌಡರ ಒಂದು ಪರ್ಫಾರ್ಮೆನ್ಸ್ ಏನಿತ್ತು, ಡ್ಯಾನ್ಸ್ ಪರ್ಫಾರ್ಮೆನ್ಸು, ಅದು ನಮ್ಮ ಅಪ್ಪು ಅಂದರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರ ಏನು ಅವರಿಗೆ ಸಂಬಂಧಪಟ್ಟಂತಹ ಅವರ ಮೂವಿ ಹಾಡುಗಳನ್ನ ಅಲ್ಲಿ ಅವರು ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡ್ತಾ ಇದ್ದರೆ ನಿಜವಾಗ್ಲೂ ಕೂಡ ಅದನ್ನು ನೋಡಿದಂತಹ ಜನಗಳ ಮನಸ್ಸು ನಿಜವಾಗ್ಲೂ ಕೂಡ ಕರಗಿ ಹೋಗಿತ್ತು. ಅಷ್ಟು ಎಂಜಾಯ್ ಮಾಡಿದ್ದಾರೆ ಆಯಿತಾ. ನಮ್ಮ ಭವ್ಯ ಗೌಡ ಅವರ ಡ್ಯಾನ್ಸನ್ನು ಹಂಪೆ ಉತ್ಸವದಲ್ಲಿ ಅಷ್ಟು ಎಂಜಾಯ್ ಮಾಡಿದ್ದಾರೆ ಪ್ರೇಕ್ಷಕರು. ಪ್ರತಿಯೊಂದು ಹಾಡನ್ನು ಕೂಡ ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದರೆ ನಿಜವಾಗ್ಲೂ ಕೂಡ ಭವ್ಯ ಗೌಡ ಅವರ ಒಂದು ಪರ್ಫಾರ್ಮೆನ್ಸ್ ಮಾಡಿದಂಥವ್ರು ಫಿದಾ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹಂಪೆ ಉತ್ಸವದಲ್ಲಿ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ ನಮ್ಮ ಭವ್ಯಗೌಡ. ಖಂಡಿತವಾಗ್ಲೂ ಅಂಥವನ್ನೆಲ್ಲ ಎನ್ಕರೇಜ್ ಮಾಡಿ ಅವರಿಗೆ ನಿಜವಾಗ್ಲೂ ಕೂಡ ಒಂದು ಮುಂದೆ ಅವರ ಒಂದು ಕೆರಿಯರ್ಗೆ ಒಂದು ಮುಂದೆ ಹೋಗೋಕ್ಕೊಂದು ದಾರಿ ಸಿಗುತ್ತೆ. ಏಕೆಂದರೆ ಓಕೆ, ನೀವು ತ್ರಿವ್ಯ ಅನ್ನೋ ಬಾಂಡನ್ನು ಸಪೋರ್ಟ್ ಮಾಡ್ತಿದ್ದೀರ, ಅದೆಲ್ಲವೂ ಓಕೆ, ಆದರೆ ಇಂಡಿವಿಜುವಲ್ ಆಗಿ ಭವ್ಯಗೌಡ ಅವರ ಒಂದು ಕೆರಿಯರ್ ಕೂಡ ರೂಪುಗೊಳ್ಳಬೇಕು, ಅದೇ ರೀತಿ ತ್ರಿವಿಕ್ರಮ್ ಅವರ ಒಂದು ಕೆರಿಯರ್ ಕೂಡ ರೂಪುಗೊಳ್ಳಬೇಕು. ಯಾಕೆ ಅಂತಂದರೆ ಮತ್ತೆ ಬಿಗ್ ಬಾಸ್ ಬರುವಷ್ಟೊತ್ತಿಗೆ ಮತ್ತೆ ಇವರು ಕೆಳಗಡೆ ಹೋಗ್ತಾರೆ ಅನ್ನೋದು ಮಾತು. ಯಾಕೆಂದರೆ ನನಗೆ ಕಮೆಂಟನ್ನ ನೀವು ನೋಡಲ್ಲ, ನಾನು ಡಿಲೀಟ್ ಮಾಡ್ತೀನಿ. ನನಗೆ ಏನು ನೆಗೆಟಿವ್ ಕಮೆಂಟ್ ಬರುತ್ತೆ ನಾನು ಕ್ಷಣ ಕ್ಷಣಕ್ಕೂ ನಾನು ಡಿಲೀಟ್ ಮಾಡ್ತಾ ಇರ್ತೀನಿ. ಅವ್ರು ಹೇಳೋ ಪ್ರಕಾರವಾಗಿ ಏನಕ್ಕ ನೀನು ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದೆಯಲ್ಲ, ನೆಕ್ಸ್ಟ್ ಬಿಗ್ ಬಾಸ್ ಬರೋತ್ತಿಗೆ ಈ ತ್ರಿವ್ಯಾನೂ ಇರಲ್ಲ, ಎಂಥದ್ದು ಇರಲ್ಲ, ಈ ಥರ ಮಾತುಗಳು ಬರುತ್ತೆ. ಅದಕ್ಕೆ ನೀವು ಆಯಿತಾ ಏನು ಗೊತ್ತಾ, ಆ ಥರ ಮಾತಾಡೋಕ್ಕೆ ಬಿಡಬಾರ್ದು ನೀವು. ಹಾಗಾಗಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇಬ್ಬರ ಕೆರಿಯರಿಗೂ ಕೂಡ ಆಯಿತಾ ನೀವು ಸಪೋರ್ಟ್ ಮಾಡಬೇಕು. ನೀವೀಗ ಇಲ್ಲ ನಾವು ಮುದ್ದು ಸೊಸೆ ಸೀರಿಯಲ್ನೇ ನೋಡಲ್ಲ ನಾವು, ಆಯಿತಾ, ನಮಗೆ ಭವ್ಯಗೌಡ ಇದ್ದಿದ್ರೆ ನಾವು ನೋಡ್ತಾ ಇದ್ವಿ ಹಂಗೆ ಅನ್ಬಾರ್ದು ಆಯಿತಾ. ಅದು ಪ್ರೊಫೆಷನ್ನು ಬೇರೆ, ಅದೇ ರೀತಿ ಪರ್ಸನಲ್ ಲೈಫ್ ಬೇರೆ. ಏಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತು, ದಿವ್ಯ ಊರುಡುಗ ನಿನಗಾಗಿ ಸೀರಿಯಲ್ ಮಾಡ್ತಾ ಇದ್ದಾರೆ ಕಲರ್ಸ್ ಕನ್ನಡದಲ್ಲಿ. ಓಕೆ, ನಾನು ನಮ್ಮ ಅರವಿಂದ್ ಅವರಿದ್ದರೆ ಮಾತ್ರ ನಾನು ಸೀರಿಯಲ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ನಾನು ಮಾಡಲ್ಲ ಅಂದಿದ್ರೆ ನಿನಗಾಗಿ ಸೀರಿಯಲ್ ಇಟ್ಟಾಗದ, ಸೂಪರ್ ಡೂಪರ್ ಇಟ್ಟಾಗದ. ಅದೇ ರೀತಿ ನಮ್ಮ ಏನು ನಮ್ಮ ದಿವ್ಯ ಊರುಡುಗ ಏನು ಯಾವ್ದಪ್ಪ ಅದ ಹೆಸರು, ರಚನಾ ಅನ್ನೋ ಒಂದು ಪಾತ್ರದಲ್ಲಿ ಸೂಪರ್ ಡೂಪರ್ ಮಿಂಚುತ್ತಾ ಇದ್ದಾರೆ, ಒಳ್ಳೆ ಹೆಸರು ಬರ್ತಾ ಇದೆ ಆಯಿತಾ ದಿವ್ಯ ಊರುಡುಗಂಗೆ ಆಯಿತಾ. ಹಾಗಾಗಿ ನಾನು ಹೇಳೋದೇನು ಅಂತ, ಮುದ್ದು ಸೊಸೆ ಸೀರಿಯಲಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಒಳ್ಳೆ ಹೆಸರು ಬರಬೇಕು, ಜನರ ಮನಸ್ಸನ್ನು ಗೆಲ್ಲಬೇಕು, ಮನೆ ಮನೆ ಮಾತಾಡಬೇಕು ಅಂದರೆ ತ್ರಿವಿಕ್ರಮ್ ಅವ್ರಿಗೆ ನೀವು ಆಯಿತಾ ಸಪೋರ್ಟ್ ಮಾಡಲೇಬೇಕು. ಭವ್ಯಗೌಡ ಇರಲಿಲ್ಲ ಅಂದರೂ ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡಲೇಬೇಕು. ನಾಳೆ ನಮ್ಮ ಭವ್ಯಗೌಡರು ಕೂಡ ಒಂದು ಬಿಗ್ ಪ್ರಾಜೆಕ್ಟಿಗೆ ಸೈನ್ ಮಾಡಿದ್ದಾರೆ ಅನ್ನೋದು ಒಂದು ಮಾತುಕತೆ ಆಯಿತಾ. ಅಂದರೆ ಅವರು ಕೂಡ ಒಂದು ಬಿಗ್ ಸೀರಿಯಲಲ್ಲಿ, ಅಂದರೆ ಅವರು ಕೂಡ ಒಂದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಒಂದು ಬಿಗ್ ಸೀರಿಯಲಲ್ಲಿ ಬರ್ತಾ ಇದ್ದಾರೆ ಅನ್ನೋದೊಂದು ಆಯಿತಾ ಮಾತಿದೆ, ಒಂದು ಟಾಕ್ ಇದೆ. ಅವರು ಕೂಡ ನಿನ್ಯಾರೋ ಆ ಒಂದು ಸೀರಿಯಲ್ ಅಂದರೆ ಭವ್ಯಗೌಡರ ಸೀರಿಯಲ್ಗೆ ನಿನ್ಯಾರೋ ಹೀರೋ ಆಗಿದ್ದರೆ ನೀವು ಆ ಸೀರಿಯಲ್ ಸಪೋರ್ಟ್ ಮಾಡಲೇಬೇಕು. ನೋಡಿ, ಯಾವಾಗಲೂ ನೋಡಿ ಕೆರಿಯರು ಮತ್ತು ಪರ್ಸನಲ್ ಲೈಫನ್ನ ನೀವು ಒಂದಾಗಿ ನೋಡೋಕ್ಕೆ ಹೋಗಲೇಬೇಡಿ. ಪರ್ಸನಲ್ ಬೇರೆ, ಕೆರಿಯರ್ ಬೇರೆ. ಯಾಕೆಂದರೆ ಅವ್ರದ್ದು ಒಂದು ಫೈನಾನ್ಷಿಯಲಿ ಕಮಿಟ್ಮೆಂಟ್ ಇರುತ್ತೆ, ತ್ರಿವಿಕ್ರಮ್ ಅವ್ರದ್ದು ಒಂದು ಫೈನಾನ್ಷಿಯಲಿ ಕಮಿಟ್ಮೆಂಟ್ ಇರುತ್ತೆ, ಅದೇ ರೀತಿ ಭವ್ಯಗೌಡವ್ರದ್ದು ಒಂದು ಆಯಿತಾ ಒಂದು ಫೈನಾನ್ಷಿಯಲಿ ಕಮಿಟ್ಮೆಂಟ್ ಇರುತ್ತೆ. ಯಾಕೆಂದರೆ ಇಬ್ಬರೂ ಕೂಡ ತುಂಬಾ ತುಂಬಾ ಆಯಿತಾ ಕಷ್ಟ ಸ್ಥಿತಿಯಲ್ಲೇ ಇರೋದು, ಇಬ್ಬರು ಕೂಡ ಫೈನಾನ್ಷಿಯಲಿ ತುಂಬಾ ಕೆಳಗಡೆ ಇದ್ದಾರೆ. ಹಾಗಾಗಿ ದಯವಿಟ್ಟು ಸಪೋರ್ಟ್ ಮಾಡ್ತೀರಾ, ಇಬ್ಬರಿಗೂ ಸಪೋರ್ಟ್ ಮಾಡಿ, ಇಬ್ಬರು ಕೂಡ ಕೆರಿಯರಲ್ಲಿ ಮೇಲೆ ಬರಲಿ ಅಂತೀನಿ. ನೋಡಿ, ನನಗೆ ಏನು ಗೊತ್ತಾ, ಯಾವಾಗಲೂ ಅಷ್ಟೇ, ನಾನು ಒಬ್ರಿಗೆ ಸಪೋರ್ಟ್ ಮಾಡ್ತಿದ್ದೀನಿ ಅಂತಂದರೆ ಅವ್ರನ್ನ ಬರೀ ವ್ಯೂಸಿಗೋಸ್ಕರವಾಗಿ ಉಪಯೋಗಿಸ್ಕೊಳ್ಳುವಂಥ ಮನಸ್ತತ್ವ ನಂದಲ್ಲ. ಬರೀ ವ್ಯೂಸ್ ಬರಲಿ, ಲೈಕ್ಸ್ ಬರಲಿ ಅಂತೇಳಿ ನಾನು ಉಪಯೋಗಿಸ್ಕೊಳಲ್ಲ ಅವ್ರನ್ನ. ಅವರ ಕೆರಿಯರಿಗೂ ಕೂಡ ನನ್ನ ಕೈಲಿ ಆದಷ್ಟು ನಾನು ಹೆಲ್ಪ್ ಮಾಡೇ ಮಾಡ್ತೀನಿ. ಅವ್ರ ಕೆರಿಯರಿಗೆ ನನ್ನ ಕೈಲಿ ಎಷ್ಟು ವಿಡಿಯೋ ಹಾಕೋಕ್ಕಾಗುತ್ತೆ ನಾನು ಹಾಕಿ ಹಾಕ್ತೀನಿ. ನಮಗೆ ಭವ್ಯ ಗೌಡರ ಸೀರಿಯಲ್ ಬಂತು ಅಂದರೆ ಅವ್ರಿಗೆ ಎಷ್ಟು ಸಪೋರ್ಟ್ ಮಾಡೋಕ್ಕಾಗುತ್ತೆ, ವ್ಯೂಸ್ ಬರಲಿ ಬರದೇ ಇರಲಿ, ನಾನು ಅವ್ರಿಗೆ ಸಪೋರ್ಟ್ ಮಾಡೇ ಮಾಡ್ತೀನಿ. ಅದೇ ರೀತಿ ತ್ರಿವಿಕ್ರಮ್ ಅವ್ರದ್ದು ಆಯಿತಾ, ಈಗ ಮುದ್ದು ಸೊಸೆ ಏನು ಬರ್ತಾಯಿದೆಯಲ್ಲ, ಪ್ರತಿ ಎಪಿಸೋಡ್ದು ರಿವ್ಯೂ ಮಾಡ್ತೀನಿ, ಪ್ರತಿ ಎಪಿಸೋಡಿಂದು ನಾನು ವಿಡಿಯೋ ಹಾಕಿ ಹಾಕ್ತೀನಿ. ಕಾರಣ ಇಷ್ಟೇ, ಯಾಕೆ ಅಂತಂದರೆ ನಾವು ಅವ್ರ ಕೆರಿಯರಲ್ಲೂ ಕೂಡ ಅವ್ರ ಜೊತೆ ನಿಲ್ಲಬೇಕು. ಓಕೆ, ಅದೇ ರೀತಿ ನಾನು ಯಾಕೆ ಹೇಳ್ತಾ ಇದ್ದೀನಿ, ಎಲ್ಲರದು ಇನ್ಕ್ಲೂಡಿಂಗ್ ಮೋಕ್ಷಿತದು ಕೂಡ ಏನಾದರೂ ಒಂದು ಒಳ್ಳೆಯ ವಿಷಯ ಇದೆ ಅಂದರೆ ಖಂಡಿತವಾಗೂ ನಾನು ಸಪೋರ್ಟ್ ಮಾಡ್ತೀನಿ. ಅವರು ಕೂಡ ಒಂದು ಸೀರಿಯಲ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೂ ಕೂಡ ನಾನು ಸಪೋರ್ಟ್ ಮಾಡ್ತೀನಿ. ದಯವಿಟ್ಟು ಆಯಿತಾ, ತ್ರಿವ್ಯಾ ಫ್ಯಾನ್ಸ್ ಯಾರಿದ್ದೀರಾ, ನಾನು ತ್ರಿವ್ಯಾ ಫ್ಯಾನ್ಸಿಗೆ ಹೇಳಕ್ಕೆ ಬರ್ತಿರೋದು ಏನು ಗೊತ್ತಾ, ದಯವಿಟ್ಟು ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಇಬ್ಬರನ್ನೂ ಸಪೋರ್ಟ್ ಮಾಡಿ, ಇಬ್ಬರು ಕೂಡ ಕೆರಿಯರಲ್ಲಿ ಮುಂದೆ ಬರಲಿ ಅಂತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.